ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ saval tv. ನಾನು ಮಂಜು ಮೂಕೂರು. ಇವತ್ತಿನ ದಿನ ನಾವು ಜಾಂಬವಂತನ ಪಾತ್ರ ರಾಮಾಯಣದಲ್ಲಿ ಮತ್ತು ಮಹಾಭಾರತದಲ್ಲಿ ಹೇಗಿತ್ತು ಎಂಬುದನ್ನು ತಿಳಿಯೋಣ ಬನ್ನಿ. ಜಾಂಬವಂತನು ಭೂಮಿ ಮತ್ತು ಆಕಾಶಕ್ಕಿಂತ ಮೊದಲು ಜನಿಸಿದವನು. Jambavanta ರಾಮಾವತಾರ ಮತ್ತು ಕೃಷ್ಣಾವತಾರ ಎರಡೂ ಕಾಲದಲ್ಲಿಯೂ ಭಾಗವಹಿಸಿದ ದೀರ್ಘಜೀವಿ. ಅಶ್ವತ್ಥಾಮ ಹನುಮಂತರಂತೆ ಯುಗಯುಗಾಂತರಗಳವರೆಗೂ ಜೀವಿಸಿದ್ದವ. ಈತನ ಚರಿತ್ರೆ ರಾಮಾಯಣದಲ್ಲಿ ಹೇಗೋ ಹಾಗೆ ಹರಿವಂಶ ಭಾಗವತಗಳಲ್ಲೂ ಬಂದಿದೆ. ರಾಮನ ಸೇವೆ ಮಾಡುವ ಸಲುವಾಗಿ ಕರಡಿಯಾಗಿ ಅವತರಿಸಿದ ಹಿಮಾಲಯದ ರಾಜನೇ Jambavanta. ಜಾಂಬವಂತನು ಭಗವಾನ್ ರಾಮನಿಂದ ದೀರ್ಘಾಯುಷ್ಯ ಹೊಂದಿರುವ ಮತ್ತು ಹತ್ತು ಸಾವಿರಕ್ಕೂ ಹೆಚ್ಚು ಸಿಂಹ ಬಲವನ್ನು ವರವಾಗಿ ಪಡೆದುಕೊಂಡಿರುವವ. ಈತ ಸಾಕಷ್ಟು ಅನುಭವಿ ಮತ್ತು ಬುದ್ಧಿವಂತ ಎಂದು ಹೇಳಲಾಗಿತ್ತು. ಈತನಿಗೆ ಒಂದು ರಾಜ್ಯವನ್ನು ನಡೆಸುವ ಉತ್ತಮ ಜ್ಞಾನವಿತ್ತು. ಜಾಂಬವಂತನ ತಂದೆ ಪ್ರಜಾಪತಿ, ತಾಯಿ ರಕ್ಷಾದೇವಿ. ವಾನರ ರಾಜನಾದ ಸುಗ್ರೀವನ ಆಪ್ತ ಸಚಿವರಲ್ಲಿ ಒಬ್ಬ. ಸೀತಾನ್ವೇಷಣೆಗಾಗಿ ಹನುಮಂತನ ಜೊತೆಯಲ್ಲಿ ಈತನು ಹೋಗಿದ್ದ. ಅವನನ್ನು ಹುರಿದುಂಬಿಸಿ ಸಮುದ್ರ ಲಂಘನಕ್ಕೆ ಸಿದ್ಧಗೊಳಿಸಿದ. ಆನಂತರ ನಡೆದ ಲಂಕಾಯುದ್ಧದಲ್ಲಿ ರಾಮನಿಗೆ ಸಹಾಯಕನಾಗಿದ್ದ. ಯುದ್ಧದಲ್ಲಿ ಲಕ್ಷ್ಮಣನನ್ನು ಬದುಕಿಸಲು ಸಂಜೀವಿನಿಯನ್ನು ತರುವಂತೆ ಹನುಮಂತನಿಗೆ ಸಲಹೆ ನೀಡಿದವ. ಕೃಷ್ಣ ಚರಿತ್ರೆಯಲ್ಲಿ ಬರುವ ಶ್ಯಾಮಂತಮಣಿಯ ಕತೆ. ಈ ಕತೆ ಜಾಂಬವಂತನ ಶೌರ್ಯ ಪ್ರಶಂಸೆಯೇ ಆಗಿದೆ. ಒಮ್ಮೆ ಶ್ರೀಕೃಷ್ಣ ಪ್ರಸೇನನೊಂದಿಗೆ ಬೇಟೆಗೆ ಹೋಗಿದ್ದಾಗ ಒಂದು ಸಿಂಹ ಪ್ರಸೇನನನ್ನು ಕೊಂದು ಅವನ ಕೊರಳಿನಲ್ಲಿದ್ದ ಶಾಮಂತಕ ಮಣಿಯನ್ನು ಅಪಹರಿಸಿತು. Jambavanta ಆ ಸಿಂಹವನ್ನು ಕೊಂದು ಅವನ ವಶದಲ್ಲಿದ್ದ ಶಾಮಂತಕ ಮಣಿಯನ್ನು ತನ್ನ ಮಗಳಾದ ಜಾಂಬವತಿಗೆ ತಂದು ಕೊಟ್ಟ. ಜಾಂಬವಂತನು ತನ್ನ ಮಗಳಿಗೆಂದು ಕೊಟ್ಟಿದ್ದ ಶಾಮಂತಕ ಮಣಿಗೋಸ್ಕರ ಕೃಷ್ಣನಿಗೂ ಜಾಂಬವಂತನಿಗೂ ಬಾಹು ಯುದ್ಧವಾಗುತ್ತದೆ. ಕೃಷ್ಣನೇ ಭಗವಂತನೆಂದು ಅರಿವಾದಾಗ Jambavanta ಮಣಿಯೊಡನೆ ತನ್ನ ಮಗಳಾದ ಜಾಂಬವತಿಯನ್ನು ಕೃಷ್ಣನಿಗೆ ಒಪ್ಪಿಸಿ ಕೃತಾರ್ಥನಾಗುತ್ತಾನೆ. ಹಿಂದೂ ದಂತಕಥೆಯ ಪ್ರಕಾರ ಈ ರತ್ನವನ್ನು ಅಂತಿಮವಾಗಿ ಇಂದಿನ ಕೊಹಿನೂರ್ ವಜ್ರ ಎಂದು ಮರುನಾಮಕರಣ ಮಾಡಲಾಗಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.